44,80,000. ಮೈಸೂರು, ಮೊದಲಿಗೆ ಮೈಸೂರು, ಎಲ್ಲರೂ ಬೇಗ ಬರ್ಬೇಕು. ಮೈಸೂರಿನ ನಂತರ ಬೆಂಗಳೂರು ನಗರ. ಮೈಸೂರಿನ ನಂತರ ಬೆಂಗಳೂರು ನಗರ. ಬಂಧುಗಳೇ ಗಮನಿಸಿ, 1,44,80,000 ಒನ್ ಟೈಮ್ ಕ್ಯಾಶ್ ಈ ಡಿಸ್ಟ್ರಿಬ್ಯೂಷನ್ ನಿಟ್ಟಿನಲ್ಲಿ ಇದು ಕ್ಯಾಶ್ ಅಸಿಸ್ಟೆನ್ಸ್ ಅನ್ನು ನೀಡಲಾಗ್ತಾ ಇದೆ. 1,44,80,000. ಮೈಸೂರು ನಗರದ ಎಲ್ಲ ಬಂಧುಗಳಿಗೆ ಸಾಂಕೇತಿಕವಾಗಿ ಕೆಲವರು ಮಾತ್ರ ವೇದಿಕೆಗೆ ಬಂದಿದ್ದಾರೆ. ಒಟ್ಟು 365 ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ ಸಂಖ್ಯೆಯನ್ನು ಗುರುತಿಸಲಾಗಿದೆ. 362 ಜನರಿಗೆ ಇದನ್ನು ನೀಡಲಾಗ್ತದೆ.
ಅಣ್ಣ, ಮುಂದೆ ಕ್ಯಾಮ್ರಾ ಡೌನ್ ಮಾಡೋಣ ಒಂಚೂರು.
ದಯವಿಟ್ಟು ಎಲ್ಲರೂ ಆ ಕಡೆ ತೆರಳಬೇಕಾಗಿ ವಿನಂತಿ, ಮತ್ತೆ ಹಿಂದಿರುಗಿ ವೇದಿಕೆಯಿಂದ ಆ ಕಡೆ ತೆರಳಬೇಕಾಗಿ ವಿನಂತಿ. ಇನ್ನು ಬೆಂಗಳೂರು ನಗರ ಒಟ್ಟು OTC ಆಗ್ತಾ ಇರೋದು 360 ಜನರಿಗೆ ಸಾಂಕೇತಿಕವಾಗಿ 1,44,00,000 ಈ ಚೆಕ್ ಅನ್ನ ಇದೀಗ ಮುಖ್ಯಮಂತ್ರಿಗಳು ಹಾಗೂ ಸಮಾಜ ಕಲ್ಯಾಣ ಸಚಿವರು ಬೆಂಗಳೂರು ನಗರದ ಈ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಪ್ರತಿನಿಧಿಗಳಿಗೆ ಇದನ್ನ ಬಿಡುಗಡೆಗೊಳಿಸ್ತಾ ಇದ್ದಾರೆ. ಅದರ ನಂತರ ಮಂಡ್ಯ ಜಿಲ್ಲೆಯ 745, ಮಂಡ್ಯದವರು 745, 2,98,00,000. ಮಂಡ್ಯದ ನಂತರ ರಾಯಚೂರು, ರಾಯಚೂರಿನ 84.